ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಊರಿಗೆ ಹೋಗಬೇಕಿತ್ತು, ಹಾಗಾಗಿ ರೆಡಿಯಾಗಿದ್ದೀವಿ. ಪೂಜೆ ಎಲ್ಲ ಮಾಡಿದ್ದಾಯಿತು. ಇವತ್ತು ಊರಿಗೆ ನಾನು ಮತ್ತು ನನ್ನ ಮಗಳು ಅಷ್ಟೇ ಹೋಗ್ತಾ ಇರೋದು. ಏಪ್ರಿಲ್ ಮೇ ಬಂತಂದರೆ ಫಂಕ್ಷನ್ಗಳು ಜಾಸ್ತಿ ಇರುತ್ತೆ, ಹಾಗಾಗಿ ಒಂದೆರಡು ಫಂಕ್ಷನ್ ಇತ್ತು, ಹಾಗಾಗಿ ಹೋಗ್ತಾಯಿದ್ದೀವಿ. ಇವಾಗ ನನ್ನ ತಂಗಿ ಮತ್ತು ಅವ್ರ ಹಸ್ಬೆಂಡ್ ಬರಬೇಕು, ಅವರಿಗೋಸ್ಕರ ಕಾಯ್ತಾಯಿದ್ದೀವಿ ನಾವು ರೆಡಿಯಾಗಿ. ಅದೇ ಊರಿಗೆ ಹೋಗೋದಕ್ಕೂ ಮೊದಲೇ ಇರುತ್ತಲ್ಲ, ಗ್ಯಾಸ್ ಸ್ಟವ್ ಆಫ್ ಮಾಡಬೇಕು, ಗೀಜರ್ ಆಫ್ ಮಾಡಬೇಕು ಅಂತೆಲ್ಲ, ಅದನ್ನೆಲ್ಲ ಒಂದು ಕಡೆಯಿಂದ ನೋಡ್ಕೊಂಬರ್ತಾಯಿದ್ದೀನಿ. ಯಾಕೆಂದರೆ ನಾವು ಊರಿಗೆ ಹೋದ್ಮೇಲೆ ನನ್ನ ಹಸ್ಬೆಂಡ್ ಏನು ಗ್ಯಾಸ್ ಸ್ಟವ್ ಏನು ಆನ್ ಮಾಡಲ್ಲ, ಅವ್ರು ಹೋಟೆಲಲ್ಲೆಲ್ಲ ತಿಂಡಿಯೆಲ್ಲ ತಿನ್ಕೊಳ್ಳೋದು. ಹಾಗಾಗಿ ನಾನು ನಿಮ್ಮನ್ನು ನಮ್ಮೂರಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮೂರು ವೆದರೆಲ್ಲ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಊರಿಗೆ ಬಂದು ಅಲ್ಲಿಂದ ರೆಡಿಯಾಗಿ ನಮ್ಮ ಅಕ್ಕವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗಬೇಕಿತ್ತು. ಆಲ್ರೆಡಿ ನಮ್ಮ ಅಪ್ಪ ಎಲ್ಲ ರೆಡಿಯಾಗಿ ನಿಂತಿದ್ರು. ನನ್ನ ಮಗಳು ಬಂದುಬಿಟ್ಟು ನಮ್ಮ ಅಪ್ಪಂಗೆ ಫೋಟೋ ತೆಗಿತೀನಿ ನಿಂತ್ಕೊಳ್ಳಿ ಅಜ್ಜ ಅಂತ ಹೇಳಿ ಫೋಟೋ ಎಲ್ಲ ತೆಗಿತಾ ಇದ್ದಾಳೆ. ನಮ್ಮದೆಲ್ಲ ರೆಡಿ ಆದಮೇಲೆ ಒಂದೆರಡು ಫೋಟೋ ತಗೊಳ್ಳೋದಿದೆ ಅಲ್ಲ, ಹಾಗೆ ನಾವು ನೆಕ್ಸ್ಟು ಗೃಹ ಪ್ರವೇಶದ ಮನೆಗೆ ಬಂದ್ವಿ. ಇಲ್ಲೆಲ್ಲ ನಮ್ಮ ಫ್ಯಾಮಿಲಿಯವರು ಇವರೆಲ್ಲ. ನಾವು ಇಲ್ಲಿ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕೆಂದರೆ ಇವ್ರ ಜೊತೆ ಎಲ್ಲ ಮಾತಾಡೋದು ಜಾಸ್ತಿ ಇರುತ್ತೆ. ಯಾವತ್ತೂ ಅಪರೂಪಕ್ಕೆ ಸಿಗಾಕ್ತಾರೆ ಈ ಥರ ಫಂಕ್ಷನ್ಗಳಲ್ಲಷ್ಟೇ. ಇವರೆಲ್ಲ ನಮ್ಮ ದೊಡ್ಡಮ್ಮ, ನಮ್ಮ ಮಾಮಿ ಮತ್ತು ನಮ್ಮ ಅಕ್ಕ ಅಂದರೆ ಇವರೆಲ್ಲ ಕಸಿನ್ ಸಿಸ್ಟರ್ಸು. ಹೋಮ ಮತ್ತು ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿದರು. ನಾವು ಹೋಗೋಷ್ಟರಲ್ಲೇ ಪೂಜೆ ಎಲ್ಲ ಆಗಿತ್ತು. ನೋಡಿ, ಮನೆ ಈ ರೀತಿ ಇದೆ. ನಾನು ಚಿಕ್ಕ ಚಿಕ್ಕದಾಗಿ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಖುಷಿ ನಿಲಯ ಅಂತ ಹೆಸರಿಟ್ಟಿದ್ದಾರೆ. ಮತ್ತು ಮಕ್ಕಳ ಹೆಸರು ಮೌಲ್ಯ ಮತ್ತು ಮೋಕ್ಷಿತ್ ಅಂದ್ಬಿಟ್ಟು. ಈ ಥರ ಎಂಟ್ರೆನ್ಸಲ್ಲೇ ಹಸು ಮತ್ತು ಕರುದೊಂದು ಫೋಟೋ ಹಾಕಿದ್ದಾರೆ. ಫೋಟೋಲ್ಲಿ ಅದು ಟೈಲ್ಸಲ್ಲೇ ಬರುತ್ತೆ. ಇದೇ ಎಂಟ್ರೆನ್ಸ್, ಇದು ಮೇಯ್ನ್ ಡೋರ್. ಇದು ನೋಡಿ ಎಷ್ಟು ಚೆನ್ನಾಗಿ ವುಡ್ ವರ್ಕ್ ಮಾಡಿದ್ದಾರೆ. ಮೇಲೆ ಒಂದು ಪುಟಾಣಿ ಗಣೇಶ ಇದೆ, ಅದು ವುಡ್ಡಲ್ಲೇ ಕೆತ್ತಿರೋದು, ತುಂಬ ಚೆನ್ನಾಗಿದೆ. ನೋಡಿ, ಮೇಲೆ ಒಂದು ಗಣೇಶ ಇದೆ. ಇದು ಮೇಯ್ನ್ ಡೋರ್. ಇದು ಮೊದಲು ನಾನು ದೇವ್ರ ಮನೆನ ತೋರಿಸ್ತೀನಿ. ದೇವ್ರ ಮನೆ ಅಂತೂ ಪುಟ್ಟದಾಗಿ ಮಾಡ್ಕೊಂಡಿದ್ರು. ಬೇರೆದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ದೇವ್ರ ಮನೆಯೇ ಇವ್ರ ಮನೇಲಿ ಪುಟ್ಟದಾಗಿದ್ದಿದ್ದು. ಇದು ಅಡುಗೆ ಮನೆ. ಇದು ನಮ್ಮ ಮಲೆನಾಡು ಸೈಡಲ್ಲಿ ಎರಡು ಅಡುಗೆ ಮನೆ ಇರುತ್ತೆ. ಇದು ಓಪನ್ ಕಿಚನ್ ಇದು. ಇವಾಗ ಬೆಳಗ್ಗೆನೆ ಎಲ್ಲ ಹಾಲು ಉಕ್ಸಿರ್ತಾರಲ್ಲ, ಮತ್ತು ಗಂಗೆ ಎಲ್ಲ ತರುವಾಗ ಅವರು ಆಲ್ರೆಡಿ ಪೂಜೆ ಮಾಡಿ ಇಟ್ಟಿದ್ದರು. ಇದು ಡೈನಿಂಗ್ ಏರಿಯಾ ಬಂದು ಈ ರೀತಿ ಇದೆ.
ಇದು ಕೆಳಗಡೆ ಮಾಸ್ಟರ್ ಬೆಡ್ರೂಮು. ಕೆಳಗಡೆ 2 ಬೆಡ್ರೂಮ್ ಇದೆ. ಫುಲ್ಲು ಸ್ಪೇಷಿಯಸ್ ಆಗಿತ್ತು, ಎಲ್ಲೂ ಜಾಗ ವೇಸ್ಟ್ ಮಾಡಿಲ್ಲ, ಆ ರೀತಿ ಮಾಡ್ಕೊಂಡಿದ್ರು. ಮತ್ತು ಫುಲ್ ವಾರ್ಡ್ರೂಪ್ ಎಲ್ಲ ಮಾಡಿದರು. ಇದೊಂದು ಬೆಡ್ರೂಮ್ ಇದು, ಇದು ಅಷ್ಟೇ ಕೆಳಗಡೆನೇ ಬರುತ್ತೆ. ಇದೆರಡು ನೋಡೋದಕ್ಕೆ ಆಲ್ಮೋಸ್ಟ್ ಸೇಮ್ ಲೆಂತ್ ವಿಡ್ತ್ ಎಲ್ಲ ಸೇಮ್ ಇತ್ತಿದು. ಎಲ್ಲದಕ್ಕೂ ಅಟ್ಯಾಚ್ ಬಾತ್ರೂಮು ನೋಡಿ ಈ ರೀತಿ ಇದೆ. ಇದು ಮಧ್ಯದಲ್ಲಿ ಸ್ವಲ್ಪ ಪ್ಯಾಸೇಜು ಬ್ಯಾಕ್ ಸೈಡ್ ಹೋಗೋದಕ್ಕೆ. ಅಂದರೆ ಇದು ಮಲೆನಾಡು ಸೈಡಲ್ಲೆಲ್ಲ ಸ್ಟೋರ್ ರೂಮು ಇದ್ದೇ ಇರಬೇಕು, ಏನಾದರೂ ಐಟಮ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ. ಇದು ಇವರು ಅಷ್ಟೇ ಚಿಕ್ಕದಾಗಿ ಒಂದು ಸ್ಟೋರ್ ರೂಮ್ ಮಾಡಿದ್ದಾರೆ. ಇದು ಬಂದು ಸೌದೆ ಒಲೆ ನೋಡಿ ಈ ರೀತಿ ಇದೆ. ಇಲ್ಲೂ ಅಷ್ಟೇ ಪೂಜೆ ಎಲ್ಲ ಮಾಡಿ ಹಾಲೆಲ್ಲ ಒಗ್ಸಿದ್ರು ಅನ್ಸುತ್ತೆ. ನಾವು ಹೋಗೋಷ್ಟರಲ್ಲೇ ಇದೆಲ್ಲ ಆಗಿತ್ತು, ಹಾಗಾಗಿ ಇದು ಯಾವುದು ಕ್ಲಿಪ್ಪಿಂಗ್ ತೊಗೊಳೋದಕ್ಕಾಗಿಲ್ಲ. ಇಲ್ಲೂ ಅಷ್ಟೇ ಸಪ್ರೇಟಾಗಿ ಸಿಂಕು ಎಲ್ಲ ಮಾಡ್ಕೊಂಡಿದ್ರು. ಮಲೆನಾಡಲ್ಲಿ ರೊಟ್ಟಿ ಮಾಡೋದಕ್ಕೆಲ್ಲ ಸೌದೆ ಒಲೆನೆಲ್ಲ ಯೂಸ್ ಮಾಡೋದ್ರಿಂದ ಈ ಒಲೆ ಬೇಕೇ ಬೇಕು ಅವ್ರಿಗೆ. ಮತ್ತು ಚಳಿಗಾಲದಲ್ಲೆಲ್ಲ ಬೆಂಕಿ ಕಾಯಿಸೋದಕ್ಕೂ ಬೇಕಾಗತ್ತೆ. ಇದು ಬ್ಯಾಕ್ ಸೈಡಲ್ಲಿ ಪ್ಯಾಸೇಜ್ ಇದು. ಇಲ್ಲೊಂದು ಹೊರಗೆ ಹೋಗೋದಕ್ಕೆ ಒಂದು ಬಾಗಿಲಿಟ್ಟಿದ್ದಾರೆ. ಈ ಕಡೆ ಬಂದರೆ ಇವ್ರದ್ದು ಹಳೆ ಮನೆ ಇತ್ತು ಆ ಕಡೆ. ನೆಕ್ಸ್ಟು ಮೇಲ್ಗಡೆ ಇದು ಡ್ಯೂಪ್ಲೆಕ್ಸ್ ಇದು. ಸ್ಟೆಪ್ ಹತ್ಕೊಂಡು ಮೇಲ್ಗಡೆ ಹೋದರೆ ಇಲ್ಲೂ ಅಷ್ಟೇನೆ ಮೊದಲು ಹಾಲ್ ಸಿಕ್ಕತ್ತೆ. ಇಲ್ಲೂ ಅಷ್ಟೇ ದೊಡ್ಡದಾದ ಹಾಲ್ ಇದೆ ಮೇಲ್ಗಡೆ ಫಸ್ಟು. ಇಲ್ಲಿ ಒಂದು ಜೂಮರ್ ಇತ್ತು, ದೊಡ್ಡದಾಗಿ ತುಂಬ ಚೆನ್ನಾಗಿತ್ತು. ಅದೇ ಇದು ಲೈಟ್ ಬೆಳಕಿಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಇದು ಸ್ಟಡಿ ರೂಮು. ಇವ್ರ ಮನೇಲೂ ಇಬ್ಬರು ಮಕ್ಕಳು ಇರೋದ್ರಿಂದ ಸ್ಟಡಿ ರೂಮ್ ಮಾಡ್ಕೊಂಡಿದ್ದಾರೆ ಇವ್ರೂ. ಈ ರೀತಿ ಇದೆ. ವಿಂಡೋಸು ಅಷ್ಟೆಲ್ಲ ದೊಡ್ಡ ದೊಡ್ಡದಾಗಿ ಎರಡೆರಡು ವಿಂಡೋಸ್ ಹಾಕ್ಕೊಂಡಿದ್ದಾರೆ ಒಂದೊಂದು ರೂಮ್ಗೆ. ತುಂಬ ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರುತ್ತೆ. ಇಲ್ಲಿ ಇದು ಇನ್ನೊಂದು ಬೆಡ್ರೂಮು. ಮೇಲ್ಗಡೆ ಒಟ್ಟು 3 ಬೆಡ್ರೂಮ್ ಇದೆ, ಕೆಳಗಡೆ 2 ಬೆಡ್ರೂಮ್ ಇದೆ. ಸ್ಟಡಿ ರೂಮು ಸೇರಿ 3 ಇದೆ ಇಲ್ಲಿ ಮೇಲ್ಗಡೆ. ಇದಕ್ಕೂ ಅಷ್ಟೇ ಎಲ್ಲದಕ್ಕೂ ಅಟ್ಯಾಚ್ ಬಾತ್ರೂಮ್ ಇದೆ. ಸ್ಟಡಿ ರೂಮ್ ಬಿಟ್ಟು ಬೇರೆ ಎಲ್ಲದಕ್ಕೂ ಅಟ್ಯಾಚ್ ಬಾತ್ರೂಮ್ ಎಲ್ಲ ಇದೆ. ಇದು ಹಾಲು. ಮಕ್ಕಳೆಲ್ಲ ಆಲ್ರೆಡಿ ಬಲೂನ್ ಎಲ್ಲ ತಗೊಂಡು ಆಟ ಆಡ್ತಾಯಿದ್ರು. ಇದು ಇನ್ನೊಂದು ರೂಮ್ ಇದು. ಪ್ರತಿಯೊಂದಕ್ಕೂ ಕಾಟ್ ಅಲ್ಲೇ ಫಿಕ್ಸ್ ಮಾಡಿದ್ದಾರೆ ನೋಡಿ, ಈ ರೀತಿ ಬರುತ್ತೆ. ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಇದು ನನ್ನ ತಮ್ಮನ ಮಗಳು ಫೋಟೋ ತೆಗಿತೀನಿ ಅಂತ ಹೇಳಿದೆ, ಅದಕ್ಕೆ ನಿಂತ್ಕೊತಿದ್ದಾಳೆ. ಇವಳು ನಮ್ಮ ಅಣ್ಣನ ಮಗಳು ಇವಳು. ನನಗೆ ಈ ವಿಡಿಯೋ ಎಲ್ಲ ಮಾಡಿಕೊಟ್ಟಿದ್ದು ಪ್ರಾಪ್ತಿನೇ, ಇವರೇ ವೀಡಿಯೋಗ್ರಾಫರು. ನೋಡಿ ಇಲ್ಲಿ ಹಾಯ್ ಮಾಡ್ತಿದ್ದಾಳೆ, ಇವಳೆಲ್ಲ ವೀಡಿಯೋ ಮಾಡಿಕೊಟ್ಟಿದ್ದು. ಹೀಗೆ ಹೊರಗೆ ಬಂದರೆ ಇಲ್ಲಿ ಬಾಲ್ಕನಿ ಇದೆ. ಇಲ್ಲಂತೂ ತುಂಬ ಚೆನ್ನಾಗಿದೆ, ಸುತ್ತ ತೋಟ ಇದೆ. ಕೂತ್ಕೊಂಡ್ರೆ ಒಳ್ಳೆ ಗಾಳಿ ಬೆಳಕು, ಟೈಮ್ ಪಾಸಿಗೆಲ್ಲ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಫುಲ್ ವುಡನಲ್ಲಿ ಮಾಡಿದ್ದಾರೆ. ಈ ಮನೇಲಿ ತುಂಬ ಇಷ್ಟವಾಗಿದ್ದ ಪ್ಲೇಸ್ ಅಂದರೆ ಇದೇ ನನಗೆ, ತುಂಬ ಚೆನ್ನಾಗಿತ್ತಿದು. ಒಳಗಡೆ ಬಂದರೆ ಏನೋ ಒಂಥರ ಟೆಂಪಲಿಗೆ ಬರೋ ಫೀಲ್ ಆಗ್ತಿತ್ತು, ಅಷ್ಟು ಚೆನ್ನಾಗಿದೆ. ಸುತ್ತ ಎಲ್ಲ ತೋಟ, ಒಳ್ಳೆ ಗಾಳಿ ಬೆಳಕೆಲ್ಲ ಬರುತ್ತೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಮನೇನ. ಕೆಳಗಡೆ ಬಂದ್ವಿ. ಹೀಗೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಅಪರೂಪಕ್ಕೆ ಸಿಕ್ಕಿರ್ತಾರೆ, ಎಲ್ಲರೂ ಮಾತಾಡ್ಕೊಂಡು ಕೂತಿದ್ದಾರೆ. ಈ ಮನೆ ಬಂದು ನಮ್ಮ ಅಕ್ಕವ್ರದ್ದು, ಅಂದರೆ ನಮ್ಮದು ದೊಡ್ಡಮ್ಮನ ಮಗಳ ಮನೆ ಇದು. ಇವರು ನನ್ನ ತಮ್ಮ ಅವ್ರ ಫ್ಯಾಮಿಲಿ ಒಂದು ಫೋಟೋ ತೊಗೊಳ್ತಾ ಇದ್ರು. ನಾನು ಹಾಗೆ ಅದನ್ನು ಫೋಟೋ ತೊಗೊಂಡೆ ಅಷ್ಟೇ. ಇದು ನಮ್ಮ ಭಾವ ಅವ್ರದ್ದು ಫ್ಯಾಮಿಲಿ ಫೋಟೋ ಇದು. ಅಂದರೆ ಅವ್ರ ಅಕ್ಕ ತಂಗಿ ಎಲ್ಲ ಇದ್ದಾರಲ್ಲ ಅವ್ರದ್ದು. ಈ ಬ್ಲೂ ಕಲರ್ ಸ್ಯಾರಿ ಹಾಕಿದಾರಲ್ಲ ಲಾಸ್ಟಲ್ಲಿ, ಅವರು ನಮ್ಮ ಅಕ್ಕ. ಈ ಕಡೆ ಸೈಡಲ್ಲಿ ಕೋಟ್ ಹಾಕಿದಾರಲ್ಲ ಅವರು ನಮ್ಮ ಭಾವ. ಅವ್ರದ್ದೇ ಈ ಮನೆ ಓನರ್ ಅವರೇನೇ. ಮತ್ತು ಮಕ್ಕಳು ಆಚೆ ಈಚೆ ನಿಂತಿದ್ದಾರಲ್ಲ ಅವರು. ನಮ್ಮ ಅಕ್ಕ ಫುಲ್ ಸುಸ್ತಾಗಿ ಬಂದು ಕೂತ್ಕೊಂಡ್ಲು. ನಾನು ಒಂದು ಫೋಟೋ ತೆಗಿತೀನಿ ಕೂತ್ಕೊಂಡ್ರೆ ನನಗೆ ಹೊಟ್ಟೆ ಹಸಿವು ಆಗ್ತಿದೆ, ಫೋಟೋನೂ ಬೇಡ ಏನೂ ಬೇಡ, ಬೆಳಗ್ಗಿಂದ ಸುಸ್ತಾಗಿದೆ ಅಂತಿದ್ಲು. ಹಾಗೂ ನಾನು ಒಂದು ಫೋಟೋನ ತಕ್ಕೊಂಡೆ ಅಷ್ಟೇ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವಿಲ್ಲಿಂದ ಹೊರಟು ನಮ್ಮ ಮನೆ ಹೊರಟ್ವಿ. Thank you friends, thank you for watching. Bye bye. Next ವೀಡಿಯೋದಲ್ಲಿ ಸಿಗ್ತೀನಿ.